ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಕೇಂದ್ರಗಳ ಸಂಘ ಅಧಿಕಾರಿಗಳ ಸಂಘ ಬೆಂಗಳೂರು ಇವರ ಬೆಂಗಳೂರು ಕಾರ್ಯಕಾರಿಣಿ ಸಮಿತಿಯಲ್ಲಿ ಈ ಮುಂಚೆ ಹೇಳಿದ್ದಂತೆ ರಾಜ್ಯಾಧ್ಯಕ್ಷರು ಎರಡನೇ ಅವಧಿಗೆ ಗ್ರಾಮಾಡಳಿತಾಧಿಕಾರಿಗಳ ಅನಿರ್ದಿಷ್ಟ ಮುಷ್ಕರವನ್ನು ರಾಜ್ಯಾದ್ಯಂತ ಕರೆ ಕೊಟ್ಟಿರುವ ಮೇರೆಗೆ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ತಾಲೂಕಿನಲ್ಲಿಯೂ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದವರು ಆಯಾ ತಾಲೂಕು ಕಚೇರಿ ಎದುರುಗಡೆಗೆ ಕೂತು ಶಾಂತಿಯುತವಾದ ತಮ್ಮ ಬೇಡಿಕೆಗಳನ್ನು ಪೂರೈಸುವುದಕ್ಕೋಸ್ಕರ ಮುಷ್ಕರ ಮಾಡ್ತಾ ಇರೋ ವಿಚಾರ ತಮ್ಮೆಲ್ಲರ ಗಮನಕ್ಕೂ ಬಂದಿರ್ತದೆ. ನಮ್ಮ ಬೇಡಿಕೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಒಂದು ಸುಸಜ್ಜಿತವಾದ ಕಟ್ಟಡ ಇಲ್ಲಿವರೆಗೂ ಇಲ್ಲ, ಅದನ್ನು ಕಟ್ಟಿಸ್ಕೊಡ್ಬೇಕು ಅಂತೇಳಿ ಸರ್ಕಾರವನ್ನು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೂ ಗುಣಮಟ್ಟ ಗುಣಮಟ್ಟದ ಗುಣಮಟ್ಟವಾದ ಉಪಕರಣ ಉಪಕರಣಗಳು, ಟೇಬಲ್ಲು, ಕುರ್ಚಿ ಮತ್ತು ಅಲ್ಮೇರ ದಾಖಲೆಗಳಿಡಲಿಕ್ಕೋಸ್ಕರ, ಮತ್ತು ಅತ್ಯಂತ ಗುಣಮಟ್ಟದ ಮೊಬೈಲ್ ಫೋನ್ ಸಹ ಇವತ್ತು ಎಲ್ಲ ಕೆಲಸ ಕಾರ್ಯಗಳು ಮೊಬೈಲ್ ಆ್ಯಪಲ್ಲೇ ಆಗ್ತಾ ಇರೋದ್ರಿಂದ ಗುಣಮಟ್ಟದ ಒಂದು ಮೊಬೈಲು ಮತ್ತು ಸಿ ಜಿ ಸಿಮ್ ಡಾಟಾ ಕೊಡಿಸ್ಬೇಕು. ಗೂಗಲ್ ಕ್ರೋಮ್ ಬುಕ್ಕು ಅಥವಾ ಲ್ಯಾಪ್ಟಾಪು ತುಂಬ ಅವಶ್ಯಕತೆ ಇದೆ ಇವತ್ತಿನ ದಿವಸ ಕೆಲಸ ಮಾಡಲಿಕ್ಕೆ. ಪ್ರಿಂಟರು ಮತ್ತು ಸ್ಕ್ಯಾನರ್ಗಳ ಅವಶ್ಯಕತೆ ಇದೆ. ನಾವು ಇದಿಷ್ಟು ವ್ಯವಸ್ಥೆಗಳಿಲ್ಲದೇ ಕೆಲಸ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಅದೇ ರೀತಿ ಆಡಳಿತಾತ್ಮಕವಾಗಿ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದೇವೆ ಹಾಗೂ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೋರಿದ್ದೇವೆ. ನಮ್ಮಲ್ಲಿ ತುಂಬ ಜನ ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ಜಿಲ್ಲೆಯಲ್ಲಿ ರಾಜ್ಯಾದ್ಯಂತ ಗ್ರಾಮಾಡಳಿತ ಅಧಿಕಾರಿಗಳು ಹರಿದು ಹಂಚೋಗಿರ್ತಾರೆ. ಈ ಹಿಂದೆ ಇದ್ದ ಇದ್ದಂತಹ ಕಾಯ್ದೆ ಪ್ರಕಾರ ಐದು ವರ್ಷ ಆದ ನಂತರ ಅವರು ಮೂರ ಜಿಲ್ಲೆಗಳಿಗೆ ವರ್ಗಾವಣೆ ಅಂಡರ್ ರೂಲ್ ಸಿಕ್ಸಲ್ಲಿ ಹೋಗುವಂಥ ಅವಕಾಶ ಇತ್ತು. ಅದನ್ನು ಈಗ ಕಳೆದ ಏಳೆಂಟು ಹತ್ತು ವರ್ಷದಿಂದ ಅದನ್ನು ತೆಗೆದುಹಾಕಿದ್ದಾರೆ. ಇದರಿಂದ ನಮ್ಮ ನೌಕರರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗೂ ದಂಪತಿಗಳ ಕೇಸ್ನಲ್ಲೂ ಸಹ ಗಂಡ ಒಂದು ಜಿಲ್ಲೆಯಲ್ಲಿ, ಹೆಂಡತಿ ಒಂದು ಜಿಲ್ಲೆಯಲ್ಲಿ ಇರ್ತಾರೆ. ಅವರಿಗೆಲ್ಲ ವಯಸ್ಸಾಗಿರೋ ತಂದೆ ತಾಯಿಗಳಿದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನಮಗೆ ಕುಟುಂಬ ಎಷ್ಟು ಮುಖ್ಯನೋ ಸರ್ಕಾರಿ ಸೇವೆಯ ನೌಕರಿನೂ ಅಷ್ಟೇ ಮುಖ್ಯ ಆಗಿದೆ. ಜೀವನಕ್ಕೆ ಎರಡೂ ಬೇಕು, ಕುಟುಂಬನೂ ಬೇಕು, ನೌಕರಿನೂ ಬೇಕು. ಹಾಗಾಗಿ ನಮಗೆ ರಾಜ್ಯ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮ್ಮನ್ನು ಈ ಮುಷ್ಕರದಿಂದ ಕೊನೆಗಾಣುವಂತೆ ತೀರ್ಮಾನ ತಗೋಬೇಕು ಅಂಥೇಳಿ ಈ ಮೂಲಕ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಮ್ಮ ನನ್ನ ಹೆಸರು ಬೀರಪ್ಪ ತಂದಿ, ಗ್ರಾಮಾಡಳಿತಾಧಿಕಾರಿ, ಸಾಗರ ತಾಲೂಕು. ಈ ನಾವು ಸರ್ಕಾರದಿಂದ ಇದು ಎರಡನೇ ಸಾರಿಗೆ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ತಾ ಇದ್ದೀವಿ. ನಮ್ಮ ಮುಷ್ಕರದು ಮುಷ್ಕರವನ್ನು ಮಾನವೀಯತೆ ಇದೆಯಲ್ಲ, ಮಾನವೀಯತೆ ಮೂಲಕ ನಾವು ಸರ್ಕಾರ ಸೌಲಭ್ಯ ಏನು ಒದಗಿಸಬೇಕು ಅದು ಮಾತ್ರ ಕೇಳ್ತಾ ಇರೋದು ನಾವು. ಏನಂದರೆ ಮೂಲಭೂತ ಸೌಕರ್ಯಗಳು ಮತ್ತು.
ಗುಣಮಟ್ಟ ಗುಣಮಟ್ಟವಾದ ಸೌಲಭ್ಯ ನೀಡಬೇಕಾದ್ರೆ ಗುಣಮಟ್ಟವಾದ ವಸ್ ಮೂಲಭೂತ ವಸ್ತುಗಳ ಅವಶ್ಯಕತೆ ಇದ್ದರೆ ಮಾತ್ರ ನಾವು ಗುಣಮಟ್ಟವಾದ ಕೆಲಸ ನಿರ್ವಹಿಸ್ ನಿರ್ವಹಿಸ್ಲಿಕ್ಕೆ ಅವಶ್ಯಕತೆ ಆಗ್ತೈತಿ. ಮತ್ತು ನಮಗೆ ಈ ನಾವು ಎರಡು ಸಾವಿರ ಹದಿನಾರರಾಗೆ ನಾವು ಅಪಾಯಿಂಟ್ಮೆಂಟ್ ಆಗಿದ್ದು ಅಂತರ್ಜಿಲ್ಲೆ ವರ್ಗಾವಣೆ. ಸೊ ಈ ಹಿಂದೆ ಇತ್ತು ನಾವು ಅಪಾಯಿಂಟ್ಮೆಂಟ್ ಆಗಬೇಕಾದ್ರೆ, ಇವಾಗ ಅದನ್ನು ತೆಗೆದು ಹಾಕಿದ್ದಾರೆ. ಕುಟುಂಬದಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಮತ್ತು ನಮ್ಗೆ ನೋಡ್ಕೋದ ಜವಾಬ್ದಾರಿ ಅದು ಇವಾಗಿದೆ. ಅಂತರ್ಜಿಲ್ಲೆ ವರ್ಗಾವಣೆ ಮಾಡೋಕ್ಕಂತ ಒತ್ತಾಯಿಸ್ತಿದ್ದೀವಿ ನಾವು ಸರ್ಕಾರಕ್ಕೆ. ಮತ್ತು ಚಿಕ್ಕಮಂಗ್ಳೂರದಲ್ಲಿ ಚಿಕ್ಕಮಂಗ್ಳೂರಲ್ಲಿ ಮೂವತ್ತು ಜನ ಗ್ರಾಮಾಡಳಿತಗಾರರಿಗೆ ವಾರ್ಷಿಕ ಭತ್ಯೆಯನ್ನು ಕಡಿತ ಮಾಡಿರ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಏನಂದರೆ ಅದು ಒಂದು ಸಿಲ್ಲಿ ಮ್ಯಾಟ್ರ್. ಏನಂದರೆ ವಿ ಸಿಗೆ ಹಾಜರಾಗಿಲ್ಲ ತಂದು ವಿ ಸಿಯಲ್ಲಿ ಖುದ್ದು ಹಾಜರಾಗಿದ್ದಾರೆ ಒಂದು ಮೂರು ಜನ ಗ್ರಾಮಾಡಳಿತಾಧಿಕಾರಿಗಳು, ಅದು ವಾಪಸ್ ತೊಗೊಂಡಿದ್ದಾರೆ. ಕೂಡಲೇ ಅದು ಆದೇಶವನ್ನು ಹಿಂಪಡಿಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. ನಾವು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹುದ್ದೆಗಳಿಗೆ ಅನು ಅನುಷ್ಠಾನವಾಗಿ ಹುದ್ದೆಗಳ ನೇಮಕಾತಿ ಮಾಡಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಮತ್ತು ಈ ಹಿಂದೆ ವೃತ್ತಗಳು ಬದಲಾವಣೆ ಆಗಿಲ್ಲ. ಮುನ್ನೂರು ಜನಕ್ಕೆ ಒಬ್ಬ ಗ್ರಾಮಾಡಳಿತಾಧಿಕಾರಿ ಹಿಂದೆ ಬ್ರಿಟಿಷರ ಕಾಲದಾಗ ಐವತ್ತು ಅರವತ್ತು ವರ್ಷದ ಹಿಂದೆ ಮಾಡಿದಂಥ ವೃತ್ತಗಳಿವು, ಇಲ್ಲಿವರೆಗೂ ಅದು ಸೃಜನೆ ಆಗಿಲ್ಲ. ಮತ್ತು F D A F D A S D A ಮತ್ತು ಗ್ರಾಮಾಡಳಿತರು ಸೃಜನೆ ಮಾಡಬೇಕು, ಹೊಸ ಹೊಸ ವೃತ್ತಗಳು ಸೃಜನೆ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀವಿ ಈ ಮೂಲಕ.
ಗ್ರಾಮಾಡಳಿತಾಧಿಕಾರಿ ಸಂಘ ಕೇಂದ್ರ ಸಂಘ ಬೆಂಗಳೂರು ಇವರ ನಿರ್ದೇಶನದಂತೆ ಎರಡನೇ ಹಂತದ ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರವನ್ನೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಎರಡನೇ ದಿನ. ನಿನ್ನೆ ಮುಷ್ಕರ ದಿನ ಮುಗಿದ್ರೂ ಕೂಡ ಇದುವರೆಗೂ ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ. ನಮಗೆ ಮುಖ್ಯವಾಗಿ ಏನಂತಂದರೆ, ಅವ್ರು ಏನು ಕೆಲಸ ಕಾರ್ಯಗಳನ್ನ ಹೇಳ್ತಾರೆ ಅದನ್ನು ಮಾಡೋದಕ್ಕೆಲ್ಲ ವಿ ಎಸ್ಸು ರೆಡಿ ಇದ್ರೂ ಅದಕ್ಕೆ ಸಂಬಂಧಪಟ್ಟ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡಿ ಅಂತ ಫಸ್ಟಿನ ಸರಿ ನಾವು ಮುಷ್ಕರ ಮಾಡಿದಾಗಲೂ ಕೇಳಿದ್ರು. ಈಗ ಆರೇಳು ತಿಂಗಳು ಕಳೆದ್ರೂ ಕೂಡ ಅದ್ರ ಬಗ್ಗೆ ಯಾವುದೂ ಗಮನ ಹರಿಸಿಲ್ಲ. ಹಾಗಾಗಿ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿತ್ತು. ನಮಗೆ ಮುಖ್ಯವಾಗಿ ನಮಗೆ ಟೇಬಲ್ಲು, ಕುರ್ಚಿ, ನಮಗೆ ಮೊಬೈಲು, ಒಟ್ಟು ಒಳ್ಳೆಯ ಗುಣಮಟ್ಟದ ಮೊಬೈಲ್ ಬೇಕು, ಹಾಗೆ ಲ್ಯಾಪ್ಟಾಪು. ಅದೇ ಅದಲ್ಲದೆ ಮತ್ತು ಏನು ನಮಗೆ ಟೆಕ್ನಿಕಲ್ ಸಮಸ್ಯೆ ಬರುತ್ತೆ ನಮ್ಮ ಆ್ಯಪ್ಗಳಲ್ಲಿ ನಿರ್ವಹಿಸುವಾಗ, ಅದಕ್ಕೆ ಸಂಬಂಧಪಟ್ಟಂಗೆ ಒಳ್ಳೆಯ ಕಾರ್ಯವೈಖರಿ ಇರೋ ಒಳ್ಳೆಯ ಟೆಕ್ನಿಷಿಯನ್ಸ್ ಇರೋ ಹಾಗೆ ತಾಲೂಕು ಮಟ್ಟದಲ್ಲಿ ಇರೋ ಹಾಗೆ ಮಾಡೋ ಅಂಥದ್ದು ಇರ್ಬೋದು. ಆಮೇಲೆ ನಮಗೆ ಇವಾಗ ಕೆಲವು ವಿ ಎಸ್ಸು ಇಪ್ಪತ್ತು ಮೂ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಸರ್ವೀಸ್ ಆದವರು ಇದ್ರೂ ವಿ ಎ ಆಗೇ ಇದ್ದಾರೆ, ಅವರಿಗೆ ಪ್ರಮೋಷನ್ ಸಿಗ್ತಿಲ್ಲ. ವಿ ಎ ಆಗಿ ಅಪಾಯಿಂಟ್ ಆಗಿ ವಿ ಎ ಆಗಿ ರಿಟೈರ್ಡ್ ಆಗ್ತಿದ್ದಾರೆ, ಅವರಿಗೆ ಅವರಿಗೂ ಪ್ರಮೋಷನ್ ಕೊಡಬೇಕು ಅನ್ನೋದು. ಆಮೇಲೆ ನಮ್ಮ ವಿ ಎ ಹುದ್ದೆನ ಉನ್ನತೀಕರಿಸಬೇಕು ಅನ್ನೋದು. ನಮ್ಗೆ ಹೇಗೆ ಈಗ ಹೇಗೆ ಟೆಕ್ನಿಕಲ್ ವರ್ಕು ಮಾಡಿರಿ ಅಂತಿದ್ದಾರೆ, ನಮ್ಮದು ಜಾಬ್ ಮಾತ್ರ ಟೆಕ್ನಿಕಲ್ ಜಾಬ್ ಅಲ್ಲ ಅಂತಿದ್ದಾರೆ. ಹಾಗಾದರೆ ನಮ್ಗೆ ವರ್ಕ್ ಮಾತ್ರ ಟೆಕ್ನಿಕಲ್ ಕೊಡ್ತಿರೋದ್ರಿಂದ ನಮ್ಮ ಜಾಬನ್ನು ಕೂಡ ಉನ್ನತೀಕರಿಸಬೇಕು ಅಂತೇಳಿ ಕೇಳ್ಕೊತೀವಿ. ಹಾಗೆ ಐದು ವರ್ಷ ಸ ಎಲ್ಲಿ ಅಪಾಯಿಂಟ್ ಆಗ್ತಾರೋ ಅದೇ ಜಿಲ್ಲೆಯಿಂದ ಅವರ ನೇಟಿವ್ ಜಿಲ್ಲೆಗಳಿಗೆ ಹೋಗೋದಕ್ಕೆ ಐದು ವರ್ಷ ಸರ್ವೀಸ್ ಆದಮೇಲೆ ರೂಲ್ ಸಿಕ್ಸ್ ಏನಿತ್ತು ಅದೇ ಥರ ರೂಲ್ ಸಿಕ್ಸ್ ಕೊಡಬೇಕು, ಅವ್ರ ಕುಟುಂಬದೊಂದಿಗೆ ಅವ್ರು ಇರೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದೊಂದು.
ಇಷ್ಟು ನಮ್ಮ ಆದ್ಯತೆ. ಇದನ್ನು ಬಗ್ಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. Thanks.
ಕಂದಾಯ ಇಲಾಖೆಯ ತಾಲೂಕು ಅಧ್ಯಕ್ಷರಾದಂಥ ಶಾಂತಕುಮಾರ್ ಅವರು ಈ ಮುಷ್ಕರವನ್ನು ಉದ್ದೇಶಿಸಿ ಮಾತಾಡ್ತಾರೆ. ಸರ್, ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಎಲ್ರಿಗೂ ನಮಸ್ಕಾರ ಸರ್. ಈ ಸಂದರ್ಭದಲ್ಲಿ ನನಗೆ ವೈಯಕ್ತಿಕವಾಗಿ ಮಾತಾಡಲಿಕ್ಕೂ ಕೂಡ ತುಂಬ ಬೇಸರ ಅನಿಸುತ್ತೆ. ಯಾಕೆಂದರೆ ಪ್ರತಿ ದಿವಸ ನಮ್ಮ ಕಂದಾಯ ಇಲಾಖೆ ಸಾರ್ವಜನಿಕರಿಗೆ ಹತ್ತಿರವಾಗಿರುವಂಥ ಒಂದು ಇಲಾಖೆ. ಆ ನಿಟ್ಟಿನಲ್ಲಿ ರೈತರಿರ್ಬೋದು, ಬೇರೆ ಯಾವುದೇ ಸಾರ್ವಜನಿಕರು ನಮ್ಮ ಹತ್ರ ಬಂದು ಕೆಲಸವನ್ನು ಮಾಡಿಸ್ಕೊಳ್ಳುವಂಥ ಒಂದು ಉತ್ತಮವಾದ ಇಲಾಖೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ ಸರ್, ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾರಣ ಏನು ಅಂದರೆ, ಜನನದಿಂದ ಹಿಡಿದು ಮರಣದವರೆಗೂ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಾವು ಸೇವೆಗಳನ್ನು ಒದಗಿಸುವಂಥ ನಮ್ಮ ಮೂಲ ಇಲಾಖೆ ಕಂದಾಯ ಇಲಾಖೆ. ನಮ್ಮ ಯಾವುದೇ ಒಂದು ದಾಖಲಾತಿಗಳನ್ನು ಕೂಡ, ಪ್ರತಿಯೊಂದು ದಾಖಲಾತಿಗಳು ಕೂಡ ಇರುವಂಥದ್ದು ನಮ್ಮ ಕಂದಾಯ ಇಲಾಖೆಗಳಲ್ಲಿ. ಈ ನಿಟ್ಟಿನಲ್ಲಿ ನಾವು ಯಾವುದೇ ವರದಿ ಆಗಿರ್ಬೋದು, ಸರ್ಕಾರಕ್ಕೆ ವಿವಿಧ ಇಲಾಖೆಗಳಿಂದ ಆಗಿರ್ಬೋದು ಅಥವಾ ಕಂದಾಯ ಇಲಾಖೆ ಆಗಿರ್ಬೋದು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ವರದಿಯ ಆಧಾರದ ಮೇಲೆ ನಾವು ಸರ್ಕಾರಕ್ಕೆ ಆ ವರದಿಯನ್ನು ಸಲ್ಲಿಸುವಂಥ ಕೆಲಸ ಈ ಹಿಂದಿನಿಂದನೂ ಆಗ್ತಾಯಿದೆ, ನಂತರದಲ್ಲೂ ಆಗತ್ತೆ ಅನ್ನುವಂಥ ವಿಶ್ವಾಸ ಸರ್. ಸರ್ಕಾರ ಭಾಳ ಕೆಲಸಗಳನ್ನು ನಮಗೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಇವತ್ತಿನವರೆಗೂ ಕೂಡ ಸಕಾಲಕ್ಕೆ ನಮಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಬೇಸರದ ಸಂಗತಿ. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಈ ದಿವಸ ಬಂದಿದ್ದಾರೆ ಸರ್. ಕಾರಣ ಏನು ಅಂದರೆ, ಅವರಿಗೆ ಅಗತ್ಯ ಅಗತ್ಯತೆ ಇರುವಂಥ ಒಂದು ಸೌಕರ್ಯಗಳು ಇವತ್ತಿನವರೆಗೂ ಸಿಗದೇ ಇರುವಂಥದ್ದು. ಈ ನಿಟ್ಟಿನಲ್ಲಿ ನಮಗೆ ಸರ್ಕಾರದ ಮೇಲೆ ತುಂಬ ವಿಶ್ವಾಸ ಇದೆ ಸರ್. ಯಾಕೆ ಅಂದರೆ ಸರ್ಕಾರ ಇವತ್ತು ಅತ್ಯುತ್ತಮ ರೀತಿಯಲ್ಲಿ ನಮ್ಮಿಂದ ಕೆಲಸವನ್ನು ತೆಗೆದುಕೊಳ್ತಾ ಇದೆ. ಅದೇ ನಿಟ್ಟಿನಲ್ಲಿ ಅದಕ್ಕೆ ಸ ಅಗತ್ಯತೆ ಇರುವಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತೇಳಿ ನಮ್ಮ ವಿನಂತಿ ಸರ್. ಅಷ್ಟೇ. ಅದನ್ನು ಹೊರತುಪಡಿಸಿ ನಮ್ಮ ಸಹೋದ್ಯೋಗಿಗಳು ಯಾವುದೇ ಕೆಲಸವನ್ನು ಕೂಡ ನಾವು ಮಾಡೋದಿಲ್ಲ ಅಂತ ಇವತ್ತಿನವರೆಗೂ ಈ ಕ್ಷಣದವರೆಗೂ ಹೇಳೋದಿಲ್ಲ ಸರ್. ಸರ್ಕಾರ ಕಾಲ ಕಾಲಕ್ಕೆ ಏನು ಕೆಲಸನ ನಮ್ಮಿಂದ ಕೇಳುತ್ತೆ ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತೇಳಿ ನನ್ನ ಎಲ್ಲ ನೌಕರ ಬಂಧು ಪರವಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ ಸರ್. ಒಂದು ಹಾಗೆಯೇ ಅವರಿಗೆ ಕನಿಷ್ಠ ಒಂದು ಸೇವಾ ಭದ್ರತೆ ಆಗಿರ್ಬೋದು, ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಬೇರೆ ಇಲಾಖೆಗಳಿಗೆ ಕಂಪೇರೇಟಿವ್ ಮಾಡಿಬಿಟ್ಟು ಸರ್ಕಾರ ಬೇಕಾದರೆ ಒಂದು ಸಮಿತಿಯನ್ನು ಕೂಡ ಈ ಈ ನಿಟ್ಟಿನಲ್ಲಿ ರಚನೆ ಮಾಡಿ ಒಂದು ಮೂರು ತಿಂಗಳ ಅವಧಿಯನ್ನು ಬೇಕಾದ್ರೂ ಪರಿಶೀಲನೆಗೆ ಅಂತೇಳಿ ತೆಗೆದುಕೊಂಡು ಆ ನಂತರದಲ್ಲಿ ತೀರ್ಮಾನ ಕೊಡೋಕ್ಕೂ ಕೂಡ ಅವಕಾಶ ಇತ್ತು ಸರ್. ಈಗ ಈಗಾಗಲೇ ಮೊದಲ ಹಂತದ ಮುಷ್ಕರ ಆಗಿ ಸುಮಾರು ನಾಲ್ಕೈದು ತಿಂಗಳಾಯಿತು. ಇವತ್ತಿನವರೆಗೂ ಯಾವುದೇ ಕೂಡ ಕ್ರಮ ವಹಿಸಿಲ್ಲ ಅನ್ನುವಂಥದ್ದು ನಮ್ಮ ಸಂಘದ ಒಂದು ಬೇಡಿಕೆ ಆಗಿದೆ ಸರ್. ಈ ನಿಟ್ಟಿನಲ್ಲಿ ನಮಗೆ ಒಳ್ಳೆ ಮಂತ್ರಿಗಳಿದ್ದಾರೆ, ಒಳ್ಳೆ ಸರ್ಕಾರ ಇದೆ, ಪೂರ್ಣ ಪ್ರಮಾಣದ ಸರ್ಕಾರ ಇದೆ. ಆ ಸರ್ಕಾರ ಅವರ ಏನು ಬೇಡಿಕೆಗಳು ಅನ್ನೋದಕ್ಕಿಂತ ಅಗತ್ಯತೆಗಳು ಏನಿದ್ದಾವೆ ಅದನ್ನು ಪರಿಶೀಲನೆ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಬಗೆಹರಿಸೋದ್ರ ಬಗ್ಗೆ ಶೀಘ್ರವಾಗಿ ಕ್ರಮ ವಹಿಸಿದರೆ ಎಲ್ಲರೂ ಕೂಡ ತಕ್ಷಣದಿಂದ ಕೆಲಸಕ್ಕೆ ಹಾಜರಾಗಿ ಸರ್ಕಾರ ಏನು ಕಾಲಕಾಲಕ್ಕೆ ವಹಿಸುತ್ತೆ, ಹಿರಿಯ ಅಧಿಕಾರಿಗಳು ಏನು ನಿರ್ದೇಶನ ಕೊಡ್ತಾರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಲಿಕ್ಕೆ ಸಹಕಾರಿಯಾಗತ್ತೆ ಅನ್ನೋದನ್ನು ಹೇಳ್ತಾ, ಬೇಗವಾಗಿ ಈ ಒಂದು ಕ್ರಮವನ್ನು ಕೈಗೊಂಡು ಅವರಿಗೆ ಮನವರಿಕೆ ಮಾಡಿ ಸರ್ಕಾರದ ಹಂತದಲ್ಲಿ ಚರ್ಚಿಸಿ ಈ ನಿಟ್ಟಿನಲ್ಲಿ ಕ್ರಮವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ಸರ್ಕಾರದ ಪರವಾಗಿ ನಾನು ಸಾಗರ ತಾಲೂಕು ಕಂದಾಯ ಇಲಾಖೆಯ ನೌಕರರ ಅಧ್ಯಕ್ಷನಾಗಿ ವಿನಂತಿ ಮಾಡ್ಕೊಳ್ತೇನೆ ಸರ್. ಅದನ್ನು ಹೊರತುಪಡಿಸಿ ನಮ್ಮದೇ ಯಾವುದೇ ವೈಯಕ್ತಿಕವಾದಂಥ ಒಂದು ಇದರಲ್ಲಿ ಬೇಡಿಕೆಗಳು ಯಾವುದೂ ಇರೋದಿಲ್ಲ ಸರ್. ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ನಮಗೆ ಬೇಕಾದಂಥ ಒಂದು ಅಗತ್ಯತೆಗಳನ್ನು ಒದಗಿಸಿಕೊಡಿ ಅಂತ ಹೇಳ್ಬಿಟ್ಟು ನಾನು ವಿನಂತಿ ಮಾಡ್ಕೊಳ್ತೀನಿ ಸರ್.
ಇದು ಈಗ ರಾಜ್ಯ ಸಂಘಟನೆ ಆದೇಶದ ಮೇರೆಗೆ ನೀವು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ.
ಹೌದು, ರಾಜ್ ರಾಜ್ಯ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಒಂದು ಆದೇಶದ ಮೇರೆಗೆ ಇವತ್ತು ಗ್ರಾಮಾಡಳಿತಾಧಿಕಾರಿಗಳು ಇಡೀ ನಾಟ್ ಸಾಗರ ಸರ್, ಇಡೀ ರಾಜ್ಯವ್ಯಾಪಿ ಇವತ್ತು ಮುಷ್ಕರವನ್ನು ಆಯೋಜನೆ ಮಾಡಿದ್ವಿ. ಎರಡನೇ ಹಂತದ್ದು ಸರ್. ಮೊದಲನೇ ಹಂತದಲ್ಲಿ ಎರಡನೇ ಹಂತದ್ದು ಎರಡನೇ ದಿವಸಕ್ಕೆ ಇವತ್ತು ಕಾಲಿಟ್ಟಿದೆ ಸರ್.
ಎರಡನೇ ಹಂತದ ಎರಡನೇ ದಿನ.
ಸುಮಾರಷ್ಟು ರೈತರುಗಳು ಇವತ್ತು ಎರಡೇ ದಿವಸಕ್ಕೇ ಕೂಡ ಸಾಕಷ್ಟು ಸಮಸ್ಯೆಯಾಗಿ ನಮ್ಮ ಹತ್ರ ಬರ್ತಾ ಇದ್ದಾರೆ ಕಚೇರಿಗೆ. ನಾವು ಕೂಡ ಮನವೊಲಿಸ್ತಿದ್ದೀವಿ ಕೆಲವೊಂದು ಅಗತ್ಯತೆ ಇದಕ್ಕೆ ಸಂಬಂಧಪಟ್ಟಂಗೆ. ಬಟ್ ಇದು ರಾಜ್ಯವ್ಯಾಪಿ ಮುಷ್ಕರ ಆಗಿರೋದ್ರಿಂದ ಸರ್ಕಾರ ಇದನ್ನು ಶೀಘ್ರವಾಗಿ ಗಮನಿಸಿಕೊಂಡು ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅವರಿಗೆ ಭರವಸೆಗಳ ಭರವಸೆ ನೀಡುವುದರ ಜೊತೆಗೆ ಅದನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ ಸರ್.
ಒಟ್ಟಾರೆ ಈಗ ರಾಜ್ಯ ಮಟ್ಟದಲ್ಲಿ ಅವರು ದೊಡ್ಡ ಉನ್ನತ ಮಟ್ಟದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಅದನ್ನು ಅವರಿಗೆ ಅನುಕೂಲಕ್ಕೆ ತ ಅನುಕೂಲ ಆದಾಗ ಅವರು ಈ ಒಂದು ಮುಷ್ಕರವನ್ನು ಹಿಂಪಡಿತಾರೆ.
ಹೌದು ಹೌದು ಸರ್, ಹೌದು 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 ಸರ್, ಹೌದು ಹೌದು.
ಅದಾದಮೇಲೆ ತಾನೇ ನೀವೆಲ್ಲ ನಿಮ್ಮ ನಿಮ್ಮ ಕೆಲಸಗಳಿಗೆ ಹೋಗೋದು. ಆದಷ್ಟು ಬೇಗ ಸರ್ಕಾರ ಇವರ ಆಶಯಗಳನ್ನು ಪೂರೈಸಲಿ ಅಂತೇಳಿ ಶಶಿಧ್ವನಿ ಸುದ್ದಿವಾಹಿನಿಯ ಮುಖೇನ ನಾವು ಕೂಡ.
ಮತ್ತೊಂದು ವಿಚಾರ ಸರ್, ನಾನು ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಈ ವಿಚಾರವನ್ನು ದಯವಿಟ್ಟು ಸರ್ಕಾರದ ಹಂತಕ್ಕೆ ತಾವು ತಲುಪಿಸ್ಬೇಕು. ಇಲ್ಲಿ ಏನು ರೈತರಿಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ತಿದೆ, ಈ ನಿಟ್ಟಿನಲ್ಲಿ ಇವರ ಅಗತ್ಯತೆ ಏನಿದೆ ಅನ್ನುವಂಥ ಅಂಶವನ್ನು ತಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನನ್ನ ಎಲ್ಲ ಸಹೋದ್ಯೋಗಿ ನೌಕರರ ಬಂಧು ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ ಸರ್.
ಓಕೆ, ಧನ್ಯವಾದ sir.
Thank you sir.
Okay.